M L C ಚನ್ನರಾಜಹಟ್ಟಿಹೊಳಿ ಭ್ರಷ್ಟ ಶಾಸಕರು ಆಗಿಬಿಟ್ರ ಎಂಬ ಪ್ರಶ್ನೆ ಈಗ ಈ ಕ್ಷೇತ್ರದ ಜನತೆ ಮಾತಾಡ್ಕೊಳ್ತಾ ಇದೆ. ಈ ಕ್ಷೇತ್ರದ ಜನತೆ ಅಂದ್ರೆ ಅರ್ಧ ಜಿಲ್ಲೆ, ಒಂದು ಜಿಲ್ಲೆಗೆ ಎರಡು ಎಮ್ ಎಲ್ ಸಿಗಳು, ಅರ್ಧ ಜಿಲ್ಲೆ ಬರ್ತವೆ. ಆ ಜನರೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾವುದೋ ಒಂದು ಕೆಲಸ ತೆಗೆದುಕೊಂಡು ಹೋದ್ರೆ ಅದಕ್ಕೆ ಕಮಿಷನ್ ಕೇಳ್ತಾರೆ ಅನ್ನುವಂಥ ಆರೋಪ ಕೇಳಿ ಬರ್ತದೆ. ವಿಶೇಷವಾಗಿ ಬೆಳಗಾವಿ ತಾಲೂಕಿನ ಏನು ಪಿ ಡಿ ಒಗಳಿವೆ, ಐವತ್ನಾಲ್ಕು ಗ್ರಾಮ ಪಂಚಾಯತಿ ಪಿ ಡಿ ಒಗಳಿವೆ, ಇದನ್ನೇ ಹೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದ್ರೆ, ಯಾವುದೋ ಒಂದು ಲೇಔಟ್ ಇದ್ರೆ ಅಥವಾ ಯಾವುದಾದ್ರೂ ಒಬ್ಬ ಬಿಲ್ಡರ್ ಅಥವಾ ಏಜೆಂಟ್ ಅಥವಾ ಪ್ಲಾಟ್ ಡೆವಲಪರ್ ಭೂಮಿ ಖರೀದಿ ಮಾಡಿ ಅದನ್ನು ಪ್ಲಾಟ್ ಹಾಕಿ ಮಾರೋದಿದ್ರೆ ಮೊದಲು ಚನ್ನರಾಜಹಟ್ಟಿಹೊಳಿ ಭೇಟಿಯಾಗಿ ಬರ್ರಿ ಅಂತ ಹೇಳ್ತಾ ಇದ್ದಾರೆ, ಅಧಿಕೃತವಾಗಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವ್ರು ಏನೋ ಆದೇಶ ಕೊಟ್ಟಿದ್ದಾರಾ? ಚನ್ನರಾಜ ಹಟ್ಟಿಹೊಳಿನೇ ಇದಕ್ಕೆ ಉತ್ತರ ಕೊಡ್ಬೇಕು. ನಂತರ ಮತ್ತೊಂದು ಹೇಳ್ತಾರೆ, ಅವ್ರಿಗೆ ಹೋಗಿ ಏನೋ ಕೊಡೋದು ಕೊಡ್ರಿ, ನಂತರ ನಾವು ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ. ಅವ್ರೇನೋ ಫೋನ್ ಮಾಡ್ತಾರೆ ಅಂತ ಪಿ ಡಿ ಒಗಳಿಗೆ, ನೋಡಿ ನಮ್ಮ ಮನುಷ್ಯ ನಮಗೆ ಬೇಕಾದವರು, ನಮ್ಮ ಪಕ್ಷದವರು, ಅದನ್ನ ಉತ್ತಾರ ಕೊಟ್ಟು ಅದನ್ನ ಲೇಔಟ್ ಮಾಡಿಕೊಡಿ ಅಂತ ಹೇಳ್ತಾರೆ. ಮುಂದಿನ ಕೆಲಸ ನಾನು ನೋಡ್ಕೊಳ್ತಾನೆ ಅಂತ ಹೇಳ್ತಾರೆ ಅಂತ. ಇದು ಚನ್ನರಾಜ ಹಟ್ಟಿಹೊಳಿ ಉತ್ತರ ಕೊಡ್ಬೇಕು. ಚನ್ನರಾಜ ಹಟ್ಟಿಹೊಳಿ ಈಗಾಗಲೇ ಸಾಕಷ್ಟು ಕಡೆ ಆಸ್ತಿ ಮಾಡಿದ್ದಾರೆ ಮತ್ತು ಲ್ಯಾಂಡ್ ಡೆವಲಪರ್ ಕೂಡ ಇವರೇ ಇದ್ದಾರೆ. ಎರಡು ಮೂರು ಕಡೆ ಫಾರ್ಮ್ ಹೌಸ್ ಕೂಡ ಇವೆ. ನಂತರ ಜಾತ್ರಾ ಹೋಟೆಲ್ ಇದೆ. ನಂತರ ಧಾರವಾಡದಲ್ಲಿ ಏನೊಂದು ಭೂಮಿ ಖರೀದಿ ಮಾಡಿದರು ಶುಗರ್ ಫ್ಯಾಕ್ಟ್ರಿ ಸಲುವಾಗಿ, ಅದನ್ನು ಸುಳ್ಳು ಹೇಳಿ ಭೂಮಿ ಖರೀದಿ ಮಾಡಿದರು. ಅಲ್ಲಿ ಹೂವಿನ ತೋಟ ಮಾಡ್ತೇವೆ, ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ತೇವೆ ಅಂತ ಹೇಳಿ ಇಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿದ್ದಾರೆ. ಇಂಥ ಚನ್ನರಾಜ ಹಟ್ಟಿಹೊಳಿ ಮುಂದಿನ ಸಲ ಆರಿಸಿ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ದುಡ್ಡು ಮಾತ್ರ ಸಾಕಷ್ಟು ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇದ್ದಾರೋ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಹೆಸರ ಮೇಲೆ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಟ್ಟೆ ಇವರೇ ಉತ್ತರ ಕೊಡ್ಬೇಕಾಗ್ತದೆ. ಇನ್ನು ನವೆಂಬರ್ನಲ್ಲಿ ಅಥವಾ ಡಿಸೆಂಬರ್ ಕೊನೆಯ ವಾರದಲ್ಲಿ, ಅಂದ್ರೆ ಬಿಹಾರ್ ಚುನಾವಣೆ ಮುಗಿದ ನಂತರ ಸಂಪುಟ ಪುನರ್ರಚನೆ ಆಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಮೂವತ್ನಾಲ್ಕು ಸದ್ಯಕ್ಕೆ ಸಂಪುಟ ದರ್ಜೆಯ ಸಚಿವರಿದ್ದಾರೆ. ಅದರಲ್ಲಿ ಹದಿಮೂರರಿಂದ ಹದಿನಾಲ್ಕು ಜನರು ಬದಲ ಮಾಡಬೇಕು ಅಂತ ಒಂದು ವಿಚಾರ ಇದೆ. ಬೆಳಗಾವಿ ಜಿಲ್ಲೆ ಬರ್ಬೇಕಾದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೈ ಬಿಟ್ಟು ಲಕ್ಷ್ಮಣ ಸವದಿ ಕೊಡ್ತಾರೆ ಅನ್ನುವಂಥ ಪಕ್ಕಾ ನ್ಯೂಸ್ ಬಂದಿದೆ. ಆದ್ರೆ ಇದಕ್ಕೆ ಡಿ ಕೆ ಶಿವಕುಮಾರ್ ಒಪ್ಪಬೇಕಲ್ಲ. ಮಹಿಳಾ ಕೂಟದಲ್ಲಿ ನಾವು ಕೊಟ್ಟಿದ್ದೇವೆ, ಹೆಂಗ್ ಬದಲೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಇವರು ಪ್ರಶ್ನೆ ಎತ್ತಿದ್ದಾರೆ. ಸಿ ಎಂ ಹೇಳ್ತಾರೆ, ಇಲ್ಲ ಕಾಂಗ್ರೆಸ್ನಲ್ಲಿ ಇನ್ನೂ ಮಹಿಳಾ ಶಾಸಕರಿದ್ದಾರೆ, ಎಂ ಎಲ್ ಸಿಗಳಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರು ನಾಲ್ಕು ಜನರಲ್ಲಿ ಒಬ್ರು ಕೊಟ್ಟು ಬಿಡೋಣ ಅನ್ನುವಂಥ ವಿಚಾರವನ್ನು ಕೂಡ ಮುಂದಿಡುವಂಥ ಸಾಧ್ಯತೆ ಬಹಳ ಹೆಚ್ಚಿದೆ. ಇನ್ನು ಹೈಕಮಾಂಡ್ ಅಷ್ಟೊಂದು ಸರಳವಾಗಿ ನಡೆಯುವಂಥ ಪ್ರಕ್ರಿಯೆ ಅಲ್ಲಿದು ಜಟಿಲ ಸಮಸ್ಯೆ. ಯಾಕಂದ್ರೆ ದಿಲ್ಲಿ ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬಹಳ ವೀಕ್ ಇದೆ. ಇವ್ರ ಮಾತನ್ನು ಯಾರೂ ಕೇಳೋದಿಲ್ಲ.
ಸಿ ಎಂ ಕುರ್ಚಿ ಬಗ್ಗೆ ಯಾರು ಮಾತಾಡ್ಬೇಕಂತ ಮಾತಾಡಬಾರದು ಅಂತೇಳಿ ಎಷ್ಟೋ ಸಲ ಹೇಳಿ ಕಳಿಸಿದ್ರು ಸುರ್ಜೇವಾಲಾ ಅವರು. ಆದ್ರೆ ಇಲ್ಲಿ ಮಂತ್ರಿಗೊಬ್ಬ, ಎಮ್ ಎಲ್ ಎ ಒಬ್ಬ ಪ್ರತಿ ಸಲ ಪ್ರತಿದಿನ ಇಲ್ಲ ಸಿದ್ದರಾಮಯ್ಯವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಅವ್ರು ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಪಕ್ಷದ ಆದೇಶ ಯಾರು ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನೊಬ್ಬ ಸಚಿವರು ಹೇಳ್ತಾರೆ ಇಲ್ಲ ನಮಗೇನು ಎರಡು ಶಾಸಕರನ್ನ ಕೈ ಬಿಟ್ಟಿದ್ದೀರಿ, ಎಸ್ ಟಿ ಶಾಸಕರನ್ನ ರಾಜಣ್ಣ ಮತ್ತು ನಾಗೇಂದ್ರ ಇವ್ರನ್ನ ಅದೇ ಜಾಗದಲ್ಲಿ ನೀವು ಪುನರಚೇತನದಲ್ಲಿ ತೆಗೆದುಬೇಕು ಅಂತ ಇನ್ನೊಬ್ಬ ಶಾಸಕರು ಹೇಳ್ತಾರೆ. ಮತ್ತು ಡಿ ಕೆ ಶಿವಕುಮಾರ್ ಆದ್ರೆ ನಾನು ಸಚಿವ ಸಂಪುಟದಿಂದ ಹೊರಗೆ ಬರ್ತೇನೆ ಅಂತ ಇನ್ನೊಬ್ಬರು ಬೆಳಗಾವಿ ಶಾಸಕರು ಹೇಳ್ತಾರೆ. ಅದು ಒಟ್ಟು ಗೊಂದಲ ಗೂಡಾಗಿದೆ. ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ತೆಗಿತಾರಂತ ಕೇಳಿದಾಗ ಇಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಮತ್ತು ಆಡಳಿತ ಏನು ವ್ಯವಸ್ಥೆ ಇದೆ ಸರಿಯಾಗಿ ಮಾಡ್ತಾ ಇಲ್ಲ. ನಂತರ ಕೇವಲ ಅಭಿವೃದ್ಧಿ ಹೆಸರು ಹೇಳಿ ಇವರು ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ಆರೋಪ ಕೂಡ ಇದೆ. ಯಾಕಂದ್ರೆ ಕೇವಲ ಬೆಳಗಾವಿ ಗ್ರಾಮೀಣ ಸೀಮಿತ ಆಗಿ ಬಿಟ್ಟಿದ್ದಾರೆ, ಎಲ್ಲಿ ತಿರುಗಾಡೋದಿಲ್ಲ. ಉಡುಪಿ ಉಸ್ತುವಾರಿ ಅಲ್ಲಿ ಕೂಡ ತಕರಾರು ಹೋಗಿದೆ. ಉಡುಪಿ ಇವರು ಕಾಣ್ತಾ ಇಲ್ಲ, ಇವರನ್ನು ಹುಡುಕಾಡಿ ಕೊಡಿ ಅಂತ ಬೋರ್ಡ್ ಹಚ್ಚೋದಷ್ಟ ಬಾಕಿ ಉಳಿದೆ ಅಂತ ಅಲ್ಲಿ ಜನ ಮಾತಾಡ್ತಾರೆ, ಉಡುಪಿ ಜನ. ಹಾಗಾದ್ರೆ ಈ ಸಹೋದರ ಮತ್ತು ಅಕ್ಕ ಅಕ್ರಮಾಸ್ತಿ ಗಳಿಸ್ತಿದ್ದಾರಾ ಅಂತ ಒಂದು ನೋಡೋದಾದ್ರೆ ಹೌದು, ಗಳಿಸ್ತಾ ಇದ್ದಾರೆ. ಅದು ಅಧಿಕೃತವಾಗಿ, ಅನಧಿಕೃತ ಅಲ್ಲ ಅಲ್ಲ, ಎಲ್ಲ ಲೈಸೆನ್ಸ್ ಪಡೆದೇನೆ. ಈಗಾಗಲೇ ನಾವು ಹೇಳಿದ್ದೇವೆ ಎರಡು ಎಪಿಸೋಡ್ದಲ್ಲಿ, ಎರಡು ಶುಗರ್ ಫ್ಯಾಕ್ಟ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಥಾಪನೆ ಮಾಡಿದ್ದಾರೆ. ನಂತರ ಐರಾ ಫಿಲ್ಮ್ ಪ್ರೊಡಕ್ಷನ್ಲಿ ಅಕ್ರಮವಾಗಿ ದುಡ್ಡನ್ನು ಇಟ್ಟಿದ್ದಾರೆ. ಹತ್ತರಿಂದ ಹದಿನೈದು ಕಾರ್ಗಡಿ ಇವರ ಮನೆ ಮುಂದೆನೆ ನಿಲ್ಸ್ಕೊಂಡು ಬಿಟ್ಟಿದ್ದಾರೆ. ಅವು ಬಿ ಎಂ ಡಬ್ಲ್ಯೂ ಟೈಪ್ ಎಷ್ಟು ಒಂದು ಕೋಟಿಯಿಂದ ಎರಡು ಕೋಟಿವರೆಗೆ ಆ ಕಾರ್ಗಳ ಬೆಲೆ ಇದೆ. ಪ್ರತಿ ಡಿಸ್ಟಿಕ್ದ ಆ ನಂಬರ್ಗಳಿವೆ, nine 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 seven seven nine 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 ಅಂತ. ಈ ಗಾಡಿಗಳು ಎಲ್ಲಿಂದ ಬಂದು? ನಂತರ ಪ್ಲಾಟ್ಗಳಿಗೆ ಲೆಕ್ಕಿಲ್ಲ, ಬಿಲ್ಡಿಂಗ್ಗಳಿಗೆ ಲೆಕ್ಕಿಲ್ಲ, ಸೈಟ್ಗಳಿಗೆ ಲೆಕ್ಕಿಲ್ಲ, ಬೆಂಗಳೂರಿನಲ್ಲಿ ಮನೆಗೆ ಲೆಕ್ಕಿಲ್ಲ. ಅದು ಏನಿದು? ಎರಡೂವರೆ ವರ್ಷದಲ್ಲಿ ಇದಾಯ್ತಾ? ಇಲ್ಲ, ಈ ಹಿಂದೆ ಕೂಡ ಅಕ್ರಮವಾಗಿ ಅವರು ಆಸ್ತಿಯನ್ನ ಗಳಿಸ್ಕೋತ ಬಂದಿದ್ದಾರೆ. ಡಿ ಕೆ ಶಿವಕುಮಾರ್ ಸಹಕಾರಿ ಮಂತ್ರಿ ಇದ್ದಾಗ ಇಲ್ಲಿ ಎಲ್ಲ ಏನು ಕೋಆಪರೇಟಿವ್ ಸೊಸೈಟಿಗಳದ್ದು, ಆ ಸೊಸೈಟಿಗಳಿಗೆ ಕಂಪ್ಯೂಟರ್ ತೆಗೆದುಕೊಳ್ಬೇಕು ಅಂತ ಒಂದು ಆರ್ಡರ್ ಹೊರಡಿಸಿದ್ರು. ಅದರ ಏಜೆನ್ಸಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟರು. ಲಕ್ಷ್ಮೀ ಹೆಬ್ಬಾಳ್ಕರ್ ಆವಾಗ ಕಂಪ್ಯೂಟರ್ ಬೆಲೆ ನಲವತ್ತರಿಂದ ನಲವತ್ತೈದು ಸಾವಿರ ಲಾಸ್ಟ್ ಇತ್ತು. ಇದನ್ನ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಹಾಕಿ ಕೊಟ್ಟರು. ಮತ್ತು ಮೇಂಟೆನೆನ್ಸ್ ಇತ್ತು, ಮೇಂಟೆನೆನ್ಸ್ ಮಾಡಲೇ ಇಲ್ಲ. ಎಷ್ಟೋ ಕಂಪ್ಯೂಟರ್ಗಳು ಕೇವಲ ಒಂದೇ ವರ್ಷದಲ್ಲಿ ಹಾಳಾಗಿದ್ದು. ತದನಂತರ ವಿದ್ಯುತ್ ಮಂತ್ರಿ ಇದ್ರು, ಆವಾಗ ಏನು ಸೋಲಾರ್ ಘಟಕಗಳು ಇವರೇ ತೆಗೆದುಕೊಂಡ್ಬಿಟ್ರು. ರೈತರಿಗೆ ಏನು ಸಬ್ಸಿಡಿ ರೂಪದಲ್ಲಿ ಏನು ಸೋಲಾರ್ ಕೊಡ್ಬೇಕಾಯ್ತು, ಇವರೇ ಕಾಂಟ್ರಾಕ್ಟ್ ತೆಗೆದುಕೊಂಡ್ಬಿಟ್ರು. ಹೀಗೆ ಅಕ್ರಮ ಆಸ್ತಿಯನ್ನ ಗಳಿಸ್ತಾ ಗಳಿಸ್ತಾ ಬಂದರು. ಹಾಗಾದ್ರೆ ಎರಡ್ ಸಾವಿರ ಒಂದರಲ್ಲಿ ಎರಡರಲ್ಲಿ ಇವರ ಆಸ್ತಿ ಎಷ್ಟಿತ್ತು? ಏನೂ ಇರಲಿಲ್ಲ. ಒಂದು ಸ್ಕೂಟಿ ಪೆಪ್ಪ ಏನು ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ ಏನು ಖಾನಾಪುರದಲ್ಲಿತ್ತು, ಅಲ್ಲಿ ಲೋನ್ ತುಂಬಬೇಕಾಗಿತ್ತು ಇವರು. ಅದು ಲೋನ್ ತುಂಬಲಿಲ್ಲ, ಈ ಗಾಡಿಯನ್ನ ಎತ್ಕೊಂಡು ಹೋಗ್ಬಿಟ್ರು. ಅಂದ್ರೆ ಲೋನ್ ಏನ ಇವ್ರು ಕೊಟ್ಟಿರ್ಲಿಲ್ಲ, ಎತ್ಕೊಂಡು ಹೋಗ್ಬಿಟ್ರು. ಅದು ಕೂಡ ಆಶ್ಚರ್ಯ ಅಂತಂದ್ರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಮೆಂಬರ್ ಇದ್ರು, ಅಂದ್ರೆ ನಿರ್ದೇಶಕ ಇದ್ರು, ಅದಕ್ಕೂ ತುಂಬಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇಪ್ಪತ್ತ ಒಂದಂದ್ರೆ ಈ ಇಪ್ಪತ್ನಾಲ್ಕು ವರ್ಷದಲ್ಲಿ ಎಷ್ಟೊಂದು ಆಸ್ತಿಯನ್ನು ಗಳಿಸಿದ್ರು ಅಂತ ನೋಡಿದ್ರೆ ಐದ್ನೂರಿಂದ ಆರ್ನೂರು ಕೋಟಿ ಅಂತ ಒಬ್ರು ಹೇಳ್ತಾರೆ, ಸಾವಿರ ಕೋಟಿ ದಾಟಿದೆ ಅಂತ ಮತ್ತೆ ಹೇಳ್ತಾರೆ. ಏನು ಮಸಾಲೆ ಫ್ಯಾಕ್ಟ್ರಿ ಅಲ್ಲಿ ಗುಲ್ಬರ್ಗದಲ್ಲಿ ತೆಗೆದುಕೊಂಡವರಂತ, ಅದನ್ನ ಈ ಅಂಗನವಾಡಿ ಏನು ಅಂಗಡಿವಾಡಿಗಳೇ ಅಲ್ಲಿ ಸಪ್ಲೈ ಮಾಡ್ತಾರಂತ, ಎರಡ್ನೂರ ಅರವತ್ತು ರೂಪಾಯಿ ಒಂದು ಪ್ಯಾಕೆಟ್ ಮಾರ್ತಾರ ಅಂತ ಸುದ್ದಿ ಇದೆ. ಅದು ಅಧಿಕೃತವಾಗಿ ಹೊರಗೆ ಬರಬೇಕಾಗಿದೆ. ಏನು ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಎಲ್ಲ ನಿರ್ದೇಶಕರು ನಮ್ದ ಮಾತು ನಡಿಬೇಕು, ನಮ್ದ ಲೆಟರ್ ಹೆಡ್ ಇಲ್ಲಿ ಫೈನಲ್ ಆಗ್ಬೇಕು, ನಾವ್ ಹೇಳಿದ್ದೆ ಆಟ ಆಗ್ಬೇಕು ಅಂತೇಳಿ ಅವರೊಂದು ಹಠ ಹಿಡ್ಕೊಂಡು ಕೂತಿದ್ದಾರೆ. ಯಾರು ಮಂತ್ರಿ ಬರಲಿ ಯಾರೋ ಬರಲಿ, ಅವ್ರ ಲೆಟರ್ ಇಲ್ಲಿ ಕಿಮ್ಮತ್ತನೇ ಇಲ್ಲ. ಮೌಖಿಕವಾಗಿ ಅಲ್ಲ, ಆದೇಶ ಕೂಡ ಮಾಡಿದ್ದಾರೆ. ಇನ್ನು ಹಿಂದೆ ತಮಗೆಲ್ಲ ಗೊತ್ತಿದೆ, ನೌಕರಿ ಹಚ್ತೇವೆ ಅಂತೇಳಿ ಹದಿನೈದಿಂದ ಇಪ್ಪತ್ತ ಜನರ ಕಡೆ ಇವ್ರ ಅಧಿಕೃತ ಮನುಷ್ಯ ರಾಜ್ಯಪಾಲ್ ಸಿಕ್ಕ, ಇವ್ರ ಲೆಟರ್ ಹೆಡ್ ಅದಿದ್ರು ಕೂಡ ರಾಜ್ಯಪಾಲ್ ಫೋರ್ ಟ್ವೆಂಟಿ ಆದೇಶ ಸಂಖ್ಯೆ ಫೋರ್ ಟ್ವೆಂಟಿ ಅಂತ ಅಂದ್ರೆ ಸಿಕ್ಕರ ಫೋರ್ ಟ್ವೆಂಟಿ ನಕಲಿ ಅನ್ನೋದು, ಸಿಗದೆ ಇದ್ರೆ ಬಚಾವಾಗಿ ಹೋಗ್ತಿತ್ತು ಅದು ಅಂತ ಆದೇಶ ಪತ್ರವನ್ನು ಕೂಡಿ ಎಷ್ಟೋ ಲಕ್ಷಗಟ್ಟಲೆ ರೊಕ್ಕ ಹೊಡೆದ್ರು. ಆ ಒಂದು ಬೆಂಬಲಿಗರ ಅಂದ್ರೆ ಇವರಿಗೆ ಸಂಬಂಧಪಟ್ಟಂತ ವ್ಯಕ್ತಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಂಬಂಧಪಟ್ಟಂತ ವ್ಯಕ್ತಿ ಇದ್ರು ಕೂಡ ಅದನ್ನ ಬಚಾವ್ ಮಾಡ್ರು, ಅದನ್ನ ಮುಚ್ಚಿ ಹಾಕಿರು. ಅಂದ್ರೆ ಒಬ್ಬ ಖಾನಾಪುರ ಮಹಿಳೆ ಅಲ್ಲಿ ತಕರಾರು ಇತ್ತಿದ್ರು, ಕಿತ್ತೂರು ಪೊಲೀಸರು ಅವ್ರ ಮೇಲೆ ಹರಾಸ್ಮೆಂಟ್ ಮಾಡಿದ್ರು, ಅದು ಕೂಡ ಇದೆ. ಜಯಂತ್ ತಿನ್ನೇಕರ್ ಅವ್ರ ಈ ಪ್ರಕರಣ ಹೆಚ್ಚರು, ಈಗ ಯಾಕೆ ಮುಚ್ಚಿರು ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವರು ರೆಕಾರ್ಡ್ ಇಲ್ಲದೆ ಯಾವುದೋ ಮಾತಾಡೋದಿಲ್ಲ. ಯಾಕಂದ್ರೆ ತೆಲುಗಿ ಹಗರಣ ತೆಗಿಬೇಕಾದ್ರೆ ಅವ್ರು ತೆಗೆದು ತೆಲುಗಿದ ಪ್ರಕರಣ ಎಷ್ಟು ದೊಡ್ಡ ಪ್ರಕರಣ, ಇಡೀ ದೇಶದಲ್ಲಿ ನಂಬರ್ ಒನ್. ನಂತರ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟರು ತಿನ್ನೇಕರ್ ಅವರಿಗೆ, ಜಯಂತ್ ತಿನ್ನೇಕರ್ ಅವರಿಗೆ. ಇಲ್ಲಿ ಕೂಡ ಸೆಕ್ಯೂರಿಟಿ ಇದೆ. ಅವ್ರೇನು ಹೇಳ್ತಾರೆ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಸ್ತಿಯನ್ನು ನಾನು ತೆಗೆದೇ ತೆಗಿತೇನೆ ಅಂತ ಹೇಳಿದ್ದಾರೆ. ನೋಡಬೇಕು. ನಾವು ಕೂಡ ಲೋಕಾಯುಕ್ತಗೆ ಒಂದು ಅರ್ಜಿಯನ್ನ ಕೊಟ್ಟಿದ್ದೇವೆ. ಅವರು ಏನು ತನಿಖೆ ನಡೆಸ್ತಾರೆ ಕಾದ್ ನೋಡಬೇಕು. ಇನ್ನಷ್ಟು ಮಾಹಿತಿಗಳನ್ನು ಅವರು ಕಲೆ ಹಾಕಿ ಕೊಡ ಅಂತ ಹೇಳಿದ್ದಾರೆ. ಅದೇ ಅಲ್ಲದೆ ವಿಶೇಷ ನ್ಯಾಯಾಲಯ ಅಲ್ಲಿ ಕೂಡ ನಾವು ಅರ್ಜಿಯನ್ನ ಸಲ್ಲಿಸೋರಿದ್ರೆ ಆದ್ರೆ ಯಾವ ಸೆಕ್ಷನ್ ಪ್ರಕಾರ ಹಾಕಬೇಕು? ಯಾಕಂದ್ರೆ ಈಗಾಗಲೇ ಅಭಯ್ ಪಾಟೀಲ್ ನಿರ್ದೋಷಿಯಾಗಿದ್ದಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ, ಕೋರ್ಟ್ನಲ್ಲಿ. ಮತ್ತೆ ಹೆಚ್ಚಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅಷ್ಟೊಂದು ಕೆಲಸವನ್ನು ಸರಿಯಾಗಿ ಮಾಡ್ತಿಲ್ಲ ಅಂತ ಒಂದು ಆರೋಪ ಕೂಡ ಕೇಳಿ ಬರ್ತದೆ. ಇನ್ನು ಲೋಕಾಯುಕ್ತ ತಮ್ಗೆ ಗೊತ್ತಿದೆ, ಹಲ್ಲಿಲ್ಲದ ಹಾವು, ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಇಲ್ಲಿರ್ತಾರೆ. ಏನಾದರೂ ಸ್ಟ್ರಿಕ್ಟ್ ರೂಲ್ಸ್ ಅಂದ್ರೆ ಇದನ್ನ ಇವರನ್ನು ಬದಲಿಸ್ತಾರೆ.
ಇಲ್ಲಿ ಏನೂ ಇಲ್ಲ. ಅಂದ್ರೆ ನಾವು ಮಾತ್ರ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಸಾರ್ವಜನಿಕ ಹಿತದೃಷ್ಟಿಯಿಂದ. ಎಲ್ಲ ಕೆಲವು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಕೆಲವೊಮ್ಮೆ ಡಾಕ್ಯುಮೆಂಟ್ ಕೊಟ್ಟಿಲ್ಲ. ಎಲ್ಲ ಡಾಕ್ಯುಮೆಂಟ್ ಬಂದ ನಂತರ ನಾವು ಅರ್ಜಿಯನ್ನು ಸಲ್ಲಿಸ್ತೇವೆ. ಇಂಥ ಸಚಿವರು ಇರಬಾರ್ದು. ಇದ್ರ ಬದಲಿಗೆ ನಮ್ಮ ಪ್ರಕಾಶ್ ಹುಕ್ಕೇರಿ ಇದ್ದಾರೆ, ಒಳ್ಳೆ ಆಡಳಿತವನ್ನು ನೀಡುವಂಥ ಪ್ರಕಾಶ್ ಹುಕ್ಕೇರಿ, ಅವ್ರಿಗೆ ಕೊಡ್ರಿ. ಎಮ್ ಎಲ್ ಸಿ ಇದ್ರೆ ಏನಾಯ್ತು, ಮಂತ್ರಿ ಮಾಡ್ಲಿಕ್ಕೆ ಬರ್ತೈತಲ್ಲ. ಯಾಕೆ ಬಿ ಶಂಕರ್ ತಮ್ಮ ಮಗ Om Prakash Kanagali M L C ಇದ್ರು, ಅವ್ರನ್ನ ಚಿಕ್ಕ ನೀರಾವರಿ ಮಂತ್ರಿ ಮಾಡಿದ್ರು. ಹಂಗೆ ಮಾಡ್ಲಿಕ್ಕೆ ಬರ್ತೈತೆ. ಎಷ್ಟು ಎಮ್ ಎಲ್ ಸಿಗಳು ಮಂತ್ರಿ ಕೂಡ ಆಗಿದ್ದಾರೆ. ಇಲ್ಲ ಲಕ್ಷ್ಮಣ್ ಸವದಿ ಇದ್ದಾರೆ, ಇಲ್ಲಾಂದ್ರೆ ನಮ್ಮ ಸಿದ್ದರಾಮಯ್ಯವರ ಬಲಗೈ ಬಂಟ ಅವರು ಇದಾರಲ್ಲ, ಅವ್ರು ಅವ್ರಿಗೆ ಕೊಡಿ. ಹೀಗೆ ಅನೇಕ ಲಿಸ್ಟ್ಗಳೇ. ಅಂದ್ರೆ ಈಗೇನು ರೀಶಫಲ್ ಪುನರ್ರಚನೆಯನ್ನು ಆಗುವಂಥ ಸಾಧ್ಯತೆ, ಅಲ್ಲಿ ಲಕ್ಷ್ಮಣ ಹೆಬ್ಬಾಳ್ಕರ್ ಕೈ ಬಿಡುವಂಥ ಸಾಧ್ಯತೆ ಭಾಳ ನಮಗನ್ಕ ಕಂಡು ಬರ್ತದೆ. ಆದರೆ ಡಿ ಕೆ ಶಿವಕುಮಾರ ಅಡ್ಡ ಬಂದರೆ ಅದು ಸಾಧ್ಯ ಇಲ್ಲ. ಅದು ಕೂಡ ಗಮನಿಸಬೇಕಾದಂಥ ವಿಚಾರಣೆ. ಒಟ್ಟಾರೆ ಚಂದ್ರ ಹಟ್ಟಿಹೊಳಿಯವರು ಉತ್ತರವನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ಪಿ ಡಿ ಒಗಳು ಅದನ್ನೇ ಹೇಳ್ತಾರೆ, ಚಂದ್ರ ಹಟ್ಟಿಹೊಳಿ ಭೇಟಿಯಾಗಿ ಬರ್ರಿ ಅಂತೇಳಿ ಯಾಕೆ ಹೇಳ್ತಾರೆ, ಅದು ಅವರು ಉತ್ತರ ಕೊಡ್ಬೇಕು. ಒಬ್ಬರಲ್ಲ ಇಬ್ಬರು ಪಿ ಡಿ ಒ ಅಂದಿದ್ರೆ ನಡೀತಿತ್ತು, ಎಲ್ಲ ಪಿ ಡಿ ಒಗಳು ಇದನ್ನೇ ಹೇಳ್ತಾ ಇದ್ದಾರೆ. ಅಂದ್ರೆ ತಮ್ಮ ಅಂಡರ್ದಲ್ಲಿನೇ ಇವರು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಭ್ರಮೆಯಲ್ಲಿ ಕೂಡ ಈ ನಾಯಕರಿದ್ದಾರೆ. ಮುಂದಿನ ಸಲ ಲಕ್ಷ್ಮೀ ಹೆಬ್ಬಾಳ್ಕರ್ ಬರೋದು ಬಹಳ ಚಾನ್ಸಸ್ ಬಹಳ ಕಡಿಮೆ ಇದೆ. ಬೆಳಗಾವಿ ಲೋಕಲ್ ನೀವು ವಿಚಾರ ಮಾಡಿದಾಗ ಅಥವಾ ಈ ಕ್ಷೇತ್ರಕ್ಕೆ ಬಂದಾಗ ಅಥವಾ ಅವ್ರ ಮನೆಗೆ ಬಂದಾಗ ಆಫೀಸ್ ಬಂದಾಗ ಅಲ್ಲಿ ವ್ಯವಸ್ಥೆ ನೋಡ್ಬೇಕು. ಅಲ್ಲಿ ಪಿ ಎಗಳು ಅವ್ರು ಇವ್ರು ಓಡಾಡ್ತಾರೆ ಅಷ್ಟೇ, ಕೆಲಸ ಮಾತ್ರ ಆಗೋದಿಲ್ಲ. ಮೃಣಾಲ್ ಹೆಬ್ಬಾಳ್ಕರ್ ಪಾಪ ಮನೆಯಲ್ಲಿ ಕುಳಿತು ಆರ್ಡರ್ ಮಾಡ್ತಾರೆ, ಇವ್ರ ಮಾತನ್ನ ಯಾರು ಕೇಳ್ತಾರೆ? ಅಧಿಕಾರಿಗಳು ಸಿ ಎಂ ಮಾತನ್ನ ಕೇಳೋದಿಲ್ಲ, ಉಪಮುಖ್ಯಮಂತ್ರಿ ಮಾತನ್ನ ಕೇಳೋದಿಲ್ಲ, ಉಸ್ತುವಾರಿ ಮಂತ್ರಿ ಮಾತನ್ನ ಕೇಳೋದಿಲ್ಲ. ಇನ್ ಇವ್ರು ಯಾರು ಮಾತು ಕೇಳ್ತಾರೆ? ಇನ್ ಚಂದ್ರ ಹಟ್ಟಿಹೊಳಿ ಕಡೆ ಹೋದ್ರೆ ಅಲ್ಲಿ ಸೂಟ್ ಕೇಸ್ ಇದ್ರೆ ಸ್ವಲ್ಪ ಬೇಗ ಕರೀತಾರೆ, ಸೂಟ್ ಕೇಸ್ ಇಲ್ಲದ ಕರೆಯಂಗಿಲ್ಲ. ನಂತರ ವಿ ಐ ಪಿ ಬಂದ್ರೆ ಗಪ್ಚಪ್ಪ ಬೆಟ್ಟೆ ಕಳಿಸ್ತಾರೆ. ವಿ ಐ ಪಿಗಳು ಬರೋದನೇ ಇಲ್ಲ ಹೆಚ್ಚಾಗಿ. ಇನ್ನು ಕಾರ್ಯಕರ್ತ ಪರಿಸ್ಥಿತಿ ಅಂತ ಅಧೋಗತಿ ಪರಿಸ್ಥಿತಿ ಇದೆ. ನಂತರ ಕಾಂಗ್ರೆಸ್ ಭವನ, ಅದು ಕಚೇರಿ, ಅದು ಹಾಳು ಬಿದ್ದಂಗೆ ಇದೆ. ಇನ್ನು ಯಾವಾಗ T P Z P election ಬರ್ತೈತಿ ಆವಾಗ ಆಯಾ ಕುರ್ಚಿಗಳು ಒಂದು ಬೋರ್ಡ್ ಹಾಕಿದಾರೆ, ಅವ್ರು ಬಂದು ಕೂಡ್ತಾರೆ. ಇನ್ನು ವಿನಯ್ ನಾವಲಗಟ್ಟಿ ಅವ್ರು ಹೇಳಿದಂತೆ ಕೇಳೋದ್ರಿಂದ ಅವ್ರಿಗೊಂದು ಸ್ವಲ್ಪ ಏನೋ ಕೆ ಎಸ್ ಆರ್ ಟಿ ಸಿಲಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇವ್ರು ಹೇಳಿದಂಗೆ ಜಿಲ್ಲಾಧ್ಯಕ್ಷ ಕೇಳಬೇಕು. ಇನ್ನು ಜಿಲ್ಲಾ ಕಚೇರಿ ಮುಚ್ಚಿಬಿಡ್ರಿ, ನಿಮ್ಮ ನಿಮ್ಮ ಸತಿ ಜಾರಕಿಹೊಳಿ ಅವ್ರದ್ದು ಒಂದು ಕಚೇರಿಯಲ್ಲಿ ಮಾಡ್ಕೊಂಡ್ಬಿಡ್ರಿ. ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ನಿಮ್ಮ ಕಚೇರಿಯಲ್ಲಿ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ನಿಮ್ಮದೇ ಕಚೇರಿ ಇದ್ದಾಗ ಕಾಂಗ್ರೆಸ್ ಕಚೇರಿ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆಯನ್ನ ಇವರು ಕಾಂಗ್ರೆಸ್ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಒಟ್ಟಾರೆ ಈ ವಿಡಿಯೋ ಮುಖ್ಯ ಉದ್ದೇಶ ಏನಂದ್ರೆ ಚಂದ್ರ ಹಟ್ಟಿಹೊಳಿ ಅವರು ಇದಕ್ಕೆ ಉತ್ತರ ಕೊಡಬೇಕು. ರೀಶಫಲ್ ಆಗುವಂತ ಹೊತ್ತಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೈ ಬಿಡುವಂತ ಸಾಧ್ಯತೆ ಹೆಚ್ಚಿದೆ.
ಇದು ಇವತ್ತಿನ ಮುಖ್ಯ ವಿಷಯ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಮತ್ತು ಬಿಗ್ ಬಾಸ್ ಯಾವುದೇ ಕಾರಣಕ್ಕೂ ಪ್ರಾರಂಭ ಆಗದಂತೆ ಸರ್ಕಾರ ತಡೆ ಒಡ್ಡಬೇಕು. ಯಾಕಂದ್ರೆ ಇದರಿಂದ ಸಾರ್ವಜನಿಕರಿಗೆ ಯಾವುದೂ ಲಾಭ ಇಲ್ಲವೇ ಇಲ್ಲ. ಇನ್ನು ಕಾಂತಾರ್ ಪಿಕ್ಚರ್, ಕಾಂತಾರ್ ಪಿಕ್ಚರ್ ಯಾರು ನೋಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದ್ರಲ್ಲಿ ಏನೂ ಇಲ್ಲ, ದೈವ ಅಂತಿದೆ. ಅದು ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟಂತ ವಿಷಯ, ಅವರ ಭಾಷೆಯಲ್ಲಿ ಆ ಪಿಕ್ಚರ್ ಇದೆ, ಆ ಭಾಷೆ ಯಾರಿಗೂ ತಿಳಿಯೋದಿಲ್ಲ. ಅದು ಅಲ್ಲದೆ ಇದು ಕೇವಲ ಪ್ರಚಾರಕ್ಕಾಗಿ ಶೆಟ್ಟಿ ಇದ್ದಾರೆ, ರಿಷಬ್ ಶೆಟ್ಟಿ. ಆ ಶೆಟ್ಟಿ ಕಂಪ್ನಿ ನಿಮ್ಗೆ ಗೊತ್ತಿಲ್ಲ, ಬಿಸ್ನೆಸ್ ಕಂಪ್ನಿ. ಅವ್ರು ಯಾವುದೋ ಒಂದು ಸಣ್ಣ ಪಿಕ್ಚರ್ ತೆಗೆದ್ರು ಅದು ಪ್ರಚಾರ ಹೆಚ್ಚು ಮಾಡ್ತಾರೆ. ಇದಕ್ಕೆ ಪ್ರಚಾರ ಭಾಳ ಹೆಚ್ಚು ಕೊಟ್ಟಿದ್ದಾರೆ, ಖರ್ಚೇನೋ ಮಾಡಿದ್ದಾರೆ. ಅಂದ್ರೆ ದೈವನ ನಂಬ್ತಾರೆ, ಅಲ್ಲಿ ಜನ ನಂಬಲಿ, ಆ ದೈವನ ಎಲ್ಲರ ಮೇಲೆ ತಲೆ ಮೇಲೆ ಹೇರುವಂತ ಪ್ರಯತ್ನ ಕೂಡ ನಡೆದಿದೆ. ಧರ್ಮ ಅಧರ್ಮಕ್ಕೆ ಯುದ್ಧ ಇದೆ, ಅದು ಒಂದೇ ಪಿಕ್ಚರ್ ಅಲ್ಲ. ಧರ್ಮ ಅಧರ್ಮ, ನಂತರ ಕೆಲವೊಂದು ಭೂತಗಳನ್ನ ವಶಪಡಿಸಿಕೊಳ್ಳುವಂತ ವಿಚಾರ ಅಲ್ಲಿ ಬರ್ತದೆ, ದೈವನ ಹಿಡಿದಿಟ್ಟುಕೊಳ್ಳುವಂತ ವಿಚಾರ ಅಲ್ಲಿ ಬರ್ತದೆ. ದೈವವೇ ಶ್ರೇಷ್ಠ, ನಾವು ಅದನ್ನು ನಂಬ್ತೇವೆ, ಅದೇ ನಮ್ಮನ್ನ ಕಾಪಾಡ್ತೇವೆ ಅಂತ ಆ ಕಾಂತಾರ್ ಪಿಕ್ಚರ್ದಲ್ಲಿ ಇದೆ. ಒಟ್ಟಾರೆ ಅದನ್ನು ಯಾರು ನೋಡ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ನೋಡಿದ್ರೆ ಏನೂ ಉಪಯೋಗ ಇಲ್ಲ. ನಂತರ ಸರ್ಕಾರ ಎರಡ್ನೂರು ರೂಪಾಯಿ ಟಿಕೆಟ್ ಹೆಚ್ಚು ತೆಗೆದುಕೊಳ್ಳಬಾರ್ದಂತಿದೆ. ಆದ್ರೆ ಮಲ್ಟಿಪ್ಲೆಕ್ಸ್ ಅವ್ರು ಎಲ್ಲಿ ಮಾತು ಕೇಳ್ತಾರೆ, ಅವರು ಮೂರ್ನೂರು ರೂಪಾಯಿ ತೆಗೆದುಕೊಳ್ತಾ ಇದಾರೆ. ಎರಡ್ನೂರ ಐವತ್ತೆರಡು ರೂಪಾಯಿ ಅಧಿಕೃತ ಟಿಕೆಟ್ ಅಂತ. ಉಳಿದ G S T, service charge ಮತ್ತು central government, state government G S T ಅದೆಲ್ಲ ಒಂಬತ್ತು ಪರ್ಸೆಂಟ್ ಹಾಕಿ ಮೂರ್ನೂರು ರೂಪಾಯಿ ಬಿಲ್ ಮಾಡಿ ಹರಿತಾ ಇದ್ದಾರೆ. ಅಂದ್ರೆ ಸರ್ಕಾರದ ಆದೇಶವನ್ನು ಕೂಡ ಪಾಲಿಸ್ತಾ ಇಲ್ಲ. ಯಾಕಂದ್ರೆ ಅವ್ರು ಕೋರ್ಟಿಗೆ ಹೋಗಿದಾರಂತೆ, ಕೋರ್ಟ್ ನಿಗದಿಪಡಿಸಿತ್ತು ಗೊತ್ತಿಲ್ಲ, ಅಥವಾ ಅವರ ವಿವೇಚನೆಗೆ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಸರ್ಕಾರ ಇಂಥ ಆದೇಶವನ್ನ ಹೊರಡಿಸೋಕ್ಕಿಂತ ಮೊದಲು ವಿಚಾರ ಮಾಡಬೇಕಾಗಿತ್ತು. ಈಗ ಎರಡ್ನೂರು ರೂಪಾಯಿ ಇಲ್ಲ, ಮೂರ್ನೂರು ರೂಪಾಯಿ ಇದೆ. ಮೂರ್ನೂರು ರೂಪಾಯಿ ಮೂರ್ನೂರ ಐವತ್ತು ರೂಪಾಯಿಗಿಂತ ಹೆಚ್ಚಿದೆ. ಇಷ್ಟು ನೋಡ್ ತೆಗೆದುಕೊಂಡು ಹೋಗಿ ಅಲ್ಲಿ ಪಿಕ್ಚರ್ ನೋಡುದು, ಅಲ್ಲಿ ಏನೂ ಇಲ್ಲವೇ ಇಲ್ಲ. ದಕ್ಷಿಣ ಕನ್ನಡದ ಒಂದು ದೈವದ ಬಗ್ಗೆ, ಅವ್ರ ನಂಬಿಕೆ ಬಗ್ಗೆ, ಅಂದ್ರೆ ಮೂಢನಂಬಿಕೆ ನಾವೇ ನನಗಿಲ್ಲ. ಯಾಕಂದ್ರೆ ಅವರು ದೈವನ್ನ ನಂಬ್ತಾರೆ, ನಮ್ಮ ಕಡೆ ಹಂಗ ಕೌಲ್ ನಂಬ್ತಾರೆ, ಕುಲ ನಂಬ್ತಾರೆ, ಆ ರೀತಿ ಅವರು ದೈವನ ನಂಬಿ ಶ್ರದ್ಧೆಯಿಂದ ನಡ್ಕೊಳ್ತಾ ಇದ್ದಾರೆ. ಇರಲಿ, ಈಗ ಚಂದ್ರ ಹಟ್ಟಿಹೊಳಿ ಅವರು ಇದಕ್ಕೆ ಉತ್ತರ ಕೊಡ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೈ ಬಿಡ್ತಾರಂತ ಸುದ್ದಿ ಇದೆ. ಕಾಂತಾರ ಪಿಕ್ಚರ್ ನೋಡಕ್ ಬಿಗ್ ಬಾಸ್ ಅನ್ಕ ಯಾರು ನೋಡ್ಲೇಬಾರ್ದು, ಸರ್ಕಾರ ಇದಕ್ಕೆ ಪರ್ಮಿಷನ್ ಕೊಡ್ಲೇಬಾರ್ದು. ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ದ ಆದೇಶ ಇವತ್ತು ಮಧ್ಯಾಹ್ನ ಬರ್ತೈತಿ, ಏನು ಬಂದಿತ್ತು ಗೊತ್ತಿಲ್ಲ, ನಾವು ಅನ್ಕ ನೋಡಿಲ್ಲ. ನಾಳೆ ನೋಡೋಣ ಇದ್ರ ಬಗ್ಗೆ ಮತ್ತೊಂದು ಎಪಿಸೋಡನ್ನು ಸ್ಪೆಷಲ್ ಆಗಿ ಮಾಡ್ತೇವೆ. ಎಲ್ಲರಿಗೂ ಶುಭ ಆಗಲಿ, ಶುಭರಾತ್ರಿ. ಮತ್ತು ನಮ್ಮೊಂದು ಬೇಕಲ್ಲ eight double five three one four two three two three, ಅದಕ್ಕೆ ಯಾರಾದರೂ ಒಂದು ಎಷ್ಟು ಹಾಕ್ತೀರಿ ಹಾಕ್ರಿ, ಐವತ್ತು ರೂಪಾಯಿ ಹಾಕ್ರಿ, ನೂರು ರೂಪಾಯಿ ಹಾಕ್ರಿ, ಐದುನೂರು ಹಾಕ್ರಿ, ಸಾವಿರ ಹಾಕ್ರಿ, ಐದು ಸಾವಿರ ಹಾಕ್ರಿ, ಹತ್ತು ಸಾವಿರ ಹಾಕ್ರಿ, ಯಾರಿದ್ದಾರು ಒಂದು ಲಕ್ಷ ರೂಪಾಯಿ ಹಾಕ್ರಿ. ಯಾರು ಭಾಳ ಹೊಟ್ಟೆ ತುಂಬೈತಿ ಅಕ್ರಮ ಇತ್ತಂದ್ರೆ ಎರಡು ಲಕ್ಷ ಹಾಕ್ರಿ. ಯಾಕಂದ್ರೆ ನಾವು ಗಟ್ಟಿ ಆದ್ರೆ ನೀವು ಗಟ್ಟಿ, ಇಲ್ಲಾಂದ್ರೆ ನಾವು ಸುಳ್ಳು ಸುದ್ದಿ ಹೇಳ್ಬೇಕಾಗ್ತದೆ, ನಾವು ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಜಿಗಿಬೇಕಾಗ್ತದೆ. ಯಾಕಂದ್ರೆ ಪ್ರಸಂಗ ಬಂದ್ರೆ ಈ ಒಂದು ಮಂಗ್ಯಾನ ಕತಿ ಐತ್ಲ, ಅದು ತನ್ನ ಮಂಗ ಮಂಗ್ಯಾನ ಮರಿನ ಒಂದು ಹೌದಲ್ಲಿ ಇಟ್ಟು ನೀರು ಹಾಕಿದ್ರಂತ. ಬೀರ್ಬಲ್ ಹೇಳಿದಂತ, ನೋಡ್ರಿ ಮಂಗ್ಯಾನ ಮರಿಕ್ಕಿಂತ ಮಂಗ್ಯ ಶ್ರೇಷ್ಠ ಅಲ್ಲ, ಮಂಗ್ಯಾನ ಮರಿ ಶ್ರೇಷ್ಠ ಅಂತ ರಾಜ ಹೇಳ್ತಿದ್ದ. ಇಲ್ಲ, ಮಂಗ್ಯ ತನ್ನ ಪ್ರಾಣ ಉಳಿಸೋ ಸಲಾಗಿ ತನ್ನ ಮರಿಯನ್ನು ಸಹಿತ ಕೊಲ್ಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಹೇಳಿದಾಗ ನೀರು ಹಾಕೋತ ಹಾಕೋತ ಬರ್ತಾರೆ. ಇಲ್ಲಿ ತಕ್ಕ ಮಂಗ್ಯಾನ ಇಲ್ಲಿ ತಕ್ಕ ನೀರು ಬರ್ತದೆ ಡ್ರಮ್ದಲ್ಲಿ. ನಂತರ ಅದು ತನ್ನ ತಲೆ ಮೇಲಿದ್ದಂಥ ಮಂಗನನ್ನ, ಅಂದ್ರ ಮಗನನ್ನ ಕಾಲು ಕೆಳಗಿಟ್ಟು ಮ್ಯಾಲೆ ಎದ್ದು ತನ್ನ ಜೀವನ ಉಳಿಸ್ಕೊಳ್ತದೆ ಅನ್ನುವಂಥ ಕತೆ ತಮಗೆಲ್ಲ ಗೊತ್ತಿದೆ. ಇಲ್ಲಿ ಯಾರು ಉಳಿತಾರೋ ಬಿಡ್ತಾರೋ ಸಂಚು ಸಚಿವ ಸಂಪುಟದಲ್ಲಿ ಗೊತ್ತಿಲ್ಲ, ಯಾರಂತ ಉಳಿತಾರೋ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆ ಈ ವಿಷಯ ತಮ್ಮ ಗಮನಕ್ಕೆ ಬಂದಿದೆ. ನಂತರ ನಾವು ಉಳಿಸ್ಬೇಕಾದ್ರೆ ಸ್ವಲ್ಪ ಫೋನ್ಪೇ ಮಾಡ್ರಿ, ಗೂಗಲ್ ಪೇ ಮಾಡ್ರಿ. ಭಾಳ ಭಾಳ ಹೇಳೋದ್ರಾಗ ಏನು ಅರ್ಥ ಇಲ್ಲ, ಮತ್ತು ಭಾಳ ಭಾಳ ಭಿಕ್ಷಾ ಬೇಡೋದ್ರಾಗೂ ಅರ್ಥ ಇಲ್ಲ. ನಾವು ಅನ್ಕ ನಮ್ಮ ಧರ್ಮವನ್ನ, ಪತ್ರಿಕಾ ಧರ್ಮವನ್ನು ಉಳಿಸ್ಕೋತಾ ಬೆಳೆಸ್ಕೋತಾ ಬಂದ್ವಿ. ಮೂವತ್ತು ವರ್ಷ ಹಾಯ್ದಿಲ್ಲಿ ಪತ್ರಿಕೆಯನ್ನ ಎಷ್ಟೊಂದು ಸಂಭ್ರಮದಿಂದ ನಡೆಸ್ಕೊಂಡು ಬಂದೇವೆ. ಬೆಳಗಾವಿ ಜಿಲ್ಲೆಗೆ ಗೊತ್ತಿದೆ, ಎಲ್ಲ ಕಾರ್ಯಕರ್ತರಿಗೆ ಗೊತ್ತಿದೆ. ಮತ್ತು ನಾವು ಟಿಕ್ ಟಾಕ್ದಲ್ಲಿ ಇದ್ದಾಗ ಎರಡು ಲಕ್ಷ ಫಾಲೋವರ್ ಇದ್ರು. ಎಂಥ ಒಂದೊಂದು ನಿಮಿಷ ನಾವು ವಿಡಿಯೋ ಮಾಡಿದಾಗ ಎರಡು ಲಕ್ಷ ಮೂರು ಲಕ್ಷ ಜನ ನೋಡ್ತಿತ್ತು. ಜಿಲ್ಲಾ ಜನ, ಜಿಲ್ಲಾ ರಾಜಕಾರಣಿ ಅಂಜಿ ಗಡ ಗಡ ನಡುಗ್ತಿದ್ರು. ಅವಾಗ ಸ್ವಲ್ಪ ಬೈತಿದ್ದು. ಈಗ ಬಾಪುಗೌಡ ಅಂತವ್ರು ಕೆಲವೊಂದು ಸ್ನೇಹಿತರು ಹೇಳಿದ್ರು, ಸ್ನೇಹಿತಲ್ಲ ನಮ್ಮ ಶಿಷ್ಯ ಅವ ಬಾಪುಗೌಡ, ಅಡ್ಡವಾಡ ಮೇಲೆ ದೀಪ ಇಟ್ಟು ಮಾತಾಡವ. ಅವ್ರು ಹೇಳಿದ್ರು ಬೈಬೇಡ, ಹೇಳೋದು ವಿಷಯ ಹೇಳಂತ ಹೇಳಿದಾಗ ನಾವು ಆಯ್ತ್ರಿ ಗೌಡ್ರ ಅಂತ ಹೇಳ್ಬೇಕಲ್ಲ, ಗೌಡ್ರಿಗೆ ಹೇಳ್ಬೇಕಲ್ಲ. ಯಾಕಂದ್ರೆ ಗೌಡ್ರ ಯಾವಾಗಲೂ ಗೌಡ್ರಲ್ಲ, ಖರೆ ನಾವು ಏಳು ಊರು ಗೌಡ್ರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇರಲಿ, ಒಟ್ಟಾರೆ ಫೋನ್ಪೇ ಮಾಡಿ ನಮ್ಮನ್ನು ಉಳಿಸ್ರಿ, ಬೆಳೆಸ್ರಿ, ನಮ್ಮನ್ನು ಗಟ್ಟಿ ಮಾಡ್ರಿ. ಇಲ್ಲಾಂದ್ರೆ ನಾವು ಕೂಡ ಗಟ್ಟಿದ್ದಾಗ ರೊಟ್ಟಿ ಮಾಡ್ತೇವೆ, ತೆಳ್ಳಗಿದ್ದಾಗ ಅಂಬಲಿ ಮಾಡ್ತೇವೆ. ನಮಗೆ ಗೊತ್ತಿದೆ ರಾಜಕಾರಣಿ ಹೆಂಗೆ ಪಕ್ಷಾಂತರ ಮಾಡ್ತಾರೆ. ನಾವು ಪಕ್ಷಾಂತರ ಮಾಡಿ ನಿಮ್ಮ ಏನು ಧ್ವನಿಗೆ ನಾವು ಧ್ವನಿ ಉಡ್ಸೋದಿಲ್ಲ. ಸ್ವಲ್ಪ ಏನಾದರೂ ಪೇಮೆಂಟ್ ಮಾಡ್ಕೋತ ಹೋದ್ರೆ ನಿಮ್ಮ ಧ್ವನಿ ನಮ್ಮ ಧ್ವನಿ ಆಗ್ತದೆ, ಅಂದ್ರೆ ದುರ್ಬಲರ ಧ್ವನಿ ಆಗ್ತದೆ, ಬಡವರ ಧ್ವನಿ ಆಗ್ತದೆ, ಗಟ್ಟಿ ಧ್ವನಿ ಆಗ್ತದೆ. ಯಾರಾದರೂ ಒಬ್ಬರು ಜಿಲ್ಲಾದಾಗ ಮಾತಾಡೋದಾರಪ್ಪ, ಯಾರಾದರೂ ನೋವುಗಳನ್ನ ಇವ್ರ ಕಡೆ ತೆಗೆದುಕೊಂಡು ಬಂದಾಗ ಇವರು ಒಂದು ಪರಿಹಾರನ ಕೊಡ್ತಾರ ಅನ್ನುವಂಥ ಭರವಸೆನೂ ಕೂಡ ಬಹಳ ಜನರಿಗಿದೆ. ಯಾಕಂದ್ರೆ ನಾವು ನೇರವಾಗಿ ಸ್ಟುಡಿಯೋಕ್ಕ ಕೆಲವೊಂದು ಜನ ಕರಿತೇವೆ, ನಾವು ಏನೂ ತೆಗೆದುಕೊಳ್ಳೋದಿಲ್ಲ, ಅವರ ಸುಖ ದುಃಖಗಳನ್ನು ಕೇಳ್ತೇವೆ, ವಿಡಿಯೋ ಮಾಡಿ ಅಧಿಕಾರಿಗಳನ್ನ ಹೆದರಿಸ್ತೇವೆ, ನಂತರ ಸರ್ಕಾರದ ಗಮನಕ್ಕೂ ಸಹಿತ ತರ್ತೇವೆ. ಭ್ರಷ್ಟ ಅಧಿಕಾರಿ ಇದ್ದ ಭ್ರಷ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂಥ ವಿಚಾರವನ್ನು ಕೂಡ ನಾವು ಸರ್ಕಾರದ ಗಮನಕ್ಕೆ ತಂದೇ ತರ್ತೇವೆ. ಅದು ಅಲ್ಲದೆ ಅನೇಕರು ನಮ್ಮನ್ನ ಕರೆಸ್ಕೋತಾರೆ, ಸರ್ ಹಿಂಗಿಂಗಿದೆ ಹಿಂಗಿಂಗಿದೆ, ನಾವು ವಿಡಿಯೋ ಮಾಡಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕಂತೇಳಿ. ಎಂಟು ದಿವಸದಲ್ಲಿ ಐದರಿಂದ ಆರು ಜನ ಬರ್ತಾರೆ, ಅದರ ನಾಲ್ಕೈದು ವರದಿಗಳು ಕರೆಕ್ಟ್ ಇರ್ತವೆ, ಅದನ್ನ ಮಾಡಿ ಅವ್ರಿಗೆ ಕಳಿಸ್ತೇವೆ. ನೋಡಪ್ಪ, ಇದಕ್ಕೂ ಮನಿಲ್ಲ, ನೀ ಇನ್ನೊಂದು ಎಪಿಸೋಡ್ ಮಾಡ್ತೇವೆ, ಅದರ ಮುಂದಿನ ಫಾರ್ವರ್ಡ್ ಏನಿದೆ ಅದು ನಮಗೆ ತಿಳಿಸ್ರಿ, ಬಿಡೋದು ಬೇಡ ಅಂತೇಳಿ ಹೇಳಿ ಕಳಿಸ್ತೇವೆ. ಮಧು ಪಾಟ್ಲಿಗೆ ಹೇಳಿ ಕಳಿಸಿದ್ವಿ. ನಂತರ ಅನೇಕರಿಗೆ ಹೇಳಿ ದಿನಾಲೂ ಕಳಿಸ್ತಾ ಇದ್ದೇವೆ. ಒಟ್ಟಾರೆ ನಿಮ್ಮದು ಯಾವುದೋ ಸಂಕಟ ಇತ್ತು, ನಿಮ್ಗೆ ಯಾರಾದರೂ ಮೋಸ ಮಾಡಿದ್ರೆ ಅಂದ್ರೆ ನೇರವಾಗಿ ಫೋನ್ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಏನು ಆಗೋದಿಲ್ಲ. ಸ್ವತಃ ಬಂದು ಭೇಟಿ ಆಗ್ಬೇಕು, ಭೇಟಿ ಆಗಲ್ಲದೆ ಇಲ್ಲದೆ ಏನು ಆಗೋದಿಲ್ಲ. ನಾವು ವಾಟ್ಸಪ್ದಾಗ ಮೆಸೇಜ್ ಕಳಿಸ್ತಾನೆ ರೀ, ವಿಡಿಯೋ ಕಳ್ಸ್ಯಾನ್ರಿ, ಅಲ್ಲೇ ಕೂತ್ ಕೂತ ಗೌಡಿಕೆ ಮಾಡಿದ್ರೆ ಕೆಲಸ ಆಗೋದಿಲ್ಲ. ಯಾಕಂದ್ರೆ ಸತ್ಯ ನೀವು ಮುಂದೆ ಕೂತು ನಿಮ್ಮ ಮುಖ ನೋಡು, ಕಣ್ಣು ನೋಡಿ ಅಂದ್ರೆ ನನಗೆ ಗೊತ್ತಾಗ್ತಿದೆ ಫೋರ್ ಟ್ವೆಂಟಿಗೆ ರೇಕೋ ಅಥವಾ ಏನು ಶೀಡ ತೀರ್ಸ್ಕೊಕ್ ಬಂದೇನೋ ಅಥವಾ ಸುಳ್ಳು ಸುದ್ದಿ ತೆಗೆದುಕೊಂಡು ಬಂದೇನೋ, ನಮ್ಮ ಎಕ್ಸ್ಪೀರಿಯನ್ಸ್ ನಮ್ಗೆ ಗೊತ್ತಾಗ್ತೈತೆ. ಅದಕ್ಕೆ ಸ್ವಲ್ಪ ನಮ್ಮನ್ನು ಗಟ್ಟಿ ಮಾಡ್ರಿ ಅಂತ ಹೇಳೋರು. ಪದೇ ಪದೇ ಹೇಳೋದ್ರಲ್ಲಿ ಏನೂ ಅರ್ಥವೇ ಇಲ್ಲ. ಪಕ್ಷಿಗಳಿಗೆ ಆಹಾರವನ್ನು ಕೊಡಿ. ನೀವು ಆಹಾರವನ್ನು ಕೊಡದೇ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಬೇಡ್ರಿ, ಫೇಸ್ಬುಕ್ ಸಹಿತ ನೋಡಬೇಡ್ರಿ. ಯಾರ ಪಕ್ಷಿಗಳಿಗೆ ಆಹಾರ ಹಾಕ್ತಾರೆ, ಬೆಳಗ್ಗೆ ಹತ್ತು ರೂಪಾಯಿ ರೇಷನ್ ಫ್ರೀನೇ ಇದೆಯಲ್ಲ, ಕೇಂದ್ರ ಸರ್ಕಾರದ ಐದು ಕಿಲೋ ಫ್ರೀನೇ ಇದೆಯಲ್ಲ, ಅದರಲ್ಲಿ ಒಂದು ಎರಡು ಕಿಲೋ ತೆಗೆದಿಟ್ಟು ಪಕ್ಷಿಗಳಿಗೆ ಬೆಳಗ್ಗೆ ಮಹಡಿ ಮೇಲೆ ಅಥವಾ ಅಂಗಳದಲ್ಲಿ ಅಥವಾ ಕಂಪೌಂಡ್ ಮೇಲೆ ಹಾಕಿದರೆ ನಿಮಗೆ ಪುಣ್ಯ ಬರ್ತದೆ. ನೀವು ಪುಣ್ಯವಂತರಾಗಿದ್ದರೆ ಈ ಕೆಲಸವನ್ನು ಮಾಡಬೇಕು. ನಮ್ಮ ಫಾಲೋವರ್ ಯಾರಿದ್ದಾರೆ, ಭಾಳ ನಮ್ಮ ಫ್ಯಾನ್ ಫ್ಯಾನ್ ಅಂತಾರಲ್ಲ, ನಿಮ್ದೇನು ಫ್ಯಾನ್ ಬೇಡ, ನೀವು ಫ್ಯಾನ್ ಆಗೋದು ಬೇಡ, ನಾವು ಸ್ವೀಕಾರನೂ ಮಾಡೋಂಗಿಲ್ಲ. ಯಾಕಂದ್ರೆ ಒಮ್ಮೆ ಹಂಗೆ ಹೇಳ್ತಾರೆ, ಒಮ್ಮೆ ಹಿಂಗೆ ಹೇಳ್ತಾರೆ. ನೀವು ಫ್ಯಾನ್ ಏನು ಅವಶ್ಯಕತೆ ಇಲ್ಲ. ಗುಬ್ಬಿ ಕಾಯಿಗಳಿಗೆ ನೀವು ಈ ಅಕ್ಕಿಯನ್ನು ಹಾಕ್ರಿ ಅಥವಾ ನೀರನ್ನು ಇಡ್ರಿ. ನೀವು ನಮ್ಮ ಫಾಲೋವರ್ ಅಥವಾ ಯೂಟ್ಯೂಬ್ ಚಾನಲ್ ನೋಡುವಂಥ ಅಗತ್ಯ ಇಲ್ಲ. ನಂತರ ಫೇಸ್ಬುಕ್ದಲ್ಲಿ ಸಹಿತ ನೀವು ಬರುವಂಥದ್ದು ಅಗತ್ಯ ಇಲ್ಲ. ಕಾಮೆಂಟ್ ಸಹಿತ ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟು ಮಾಡಿದವ್ರು ಮಾತ್ರ ನಮ್ಮ ಫ್ಯಾನ್ ಅಂತ ನಾ ತಿಳ್ಕೊತೇನೆ. ನಮಸ್ಕಾರ.